ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾವಿನ ಹಣ್ಣಿನ ಸೀಸನಲ್ಲಿ ತುಂಬ ಟೇಸ್ಟಾಗಿರೋದು ಇರುವಂಥ ಒಂದು ಮಾವಿನ ಹಣ್ಣಿನ ಸಾರು ಮಾಡ್ತಿದ್ದೇನೆ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನಿವತ್ತು ಮಾವಿನ ಹಣ್ಣಿನ ಸಾರು ಮಾಡುವಂತಿದ್ದೇನೆ. ಬೇಗನೆ ಆಗ್ತದೆ, ತುಂಬಾ ಟೇಸ್ಟಾಗಿರ್ತದೆ. ಅದಕ್ಕೆ ಒಂದು ನಾಲ್ಕು ಮಾವಿನ ಹಣ್ಣು ತಗೊಂಡಿದ್ದೇನೆ. ನೀವು ಕಾಡು ಮಾವಿನ ಹಣ್ಣು ಸಿಕ್ಕಿದರೆ ಸಣ್ಣ ಸಣ್ಣದು ತಕೊಳ್ಳಿ, ತುಂಬ ಟೇಸ್ಟ್ ಆಗ್ತದೆ. ಇದನ್ನೀಗ ಹೀಗೆ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ನೋಡಲಿಕ್ಕೆ ಮಾತ್ರ ಹಸಿಯಾಗಿ ಕಾಣ್ತದೆ, ಹಣ್ಣಾಗಿದೆ ಇದು ಮಾವಿನ ಹಣ್ಣು. ಹೀಗೆ ಎಲ್ಲವನ್ನು ಹೀಗೆ ಸಿಪ್ಪೆ ತೆಗೆದುಕೊಳ್ಳಿ. ಹೀಗೆ ನಾನು ಸಿಪ್ಪೆಯನ್ನು ಹಾಕ್ತಾ ಇದ್ದೇನೆ, ಅದು ಹಾಕಿದರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಹೀಗೆ ಎಲ್ಲವನ್ನು ಹೀಗೆ ಸುಲ್ ಸುಲಿರಿ. ಹೀಗೆ ಮಾವಿನ ಹಣ್ಣು ಆದಷ್ಟು ಹಣ್ಣಾಗಿದ್ದು ತಕ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ಕಾಡು ಮಾವಿನ ಹಣ್ಣು ಹಣ್ಣೆ, ಅದು ಸ್ವಲ್ಪ ದೊಡ್ಡದು ಮಾತ್ರ. ಸಣ್ಣ ಸಣ್ಣದು ಹಾಕಿದರೆ ಒಳ್ಳೆಯದಾಗ್ತದೆ, ತುಂಬ ಟೇಸ್ಟಾಗಿ ಆಗ್ತದೆ. ಹೀಗೆ ನಾನು ತುಂಡು ಮಾಡಿ ಹೀಗೆ ಹಾಕ್ತೇನೆ. ನಿಮಗೆ ಸಿಪ್ಪೆ ಬೇಡ ಅಂತ ಹೇಳುವವರು ಸಿಪ್ಪೆಯನ್ನು ಸ್ವಲ್ಪ ಇದನ್ನು ಬೇರೆ ಪಾತ್ರೆಯಲ್ಲಿ ಹಾಕಿ ರಸ ಹಿಂಡಿ ಇದಕ್ಕೆ ಹಾಕಿಕೊಳ್ಬಹುದು. ಆದರೆ ನಾನು ಸಿಪ್ಪೆಯನ್ನು ಹಾಕ್ತೇನೆ, ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಅಂತೇಳಿ. ನೋಡಿ, ಮಾವಿನ ಹಣ್ಣನ್ನೆಲ್ಲ ಹೀಗೆ ಹಾಕಿದ್ದೇನೆ. ಇದು ಮಾವಿನ ಹಣ್ಣು ಸಾರು ಮಾಡುವಂಥ ಅದರ ಇದರಲ್ಲೇ ಬಾಣಲೆಯಲ್ಲೇ ಮಾಡ್ತಿದ್ದೇನೆ. ಅದಕ್ಕೆ ಇದನ್ನು ಒಮ್ಮೆ ಹೀಗೆ ಮಾಡಿಕೊಳ್ಳಿ, ಒಮ್ಮೆ ಹೀಗೆ ಫ್ರೆಶ್ ಮಾಡಿದರೆ ಆಯಿತು. ಹೀಗೆ ಹೀಗೆ ಚಿಮಟಿಕೊಳ್ಳಿ, ಜಾಸ್ತಿ ಇದು ಮಾಡೋದು ಬೇಡ, ಸ್ವಲ್ಪ ಹೀಗೆ ಮಾಡಿದರೆ ಆಯಿತು. ಹೀಗೆ ಸಿಪ್ಪೆಯನ್ನು ಸ್ವಲ್ಪ ಹೀಗೆ ಮಾಡಿಕೊಳ್ಳಿ, ಸ್ವಲ್ಪ ಸ್ವಲ್ಪ ಅದರದ್ದು ರಸ ಬಿಡು ಬಿಡಲಿಕ್ಕೆ ಸ್ವಲ್ಪ ಸ್ವಲ್ಪ ಹೀಗೆ ಮಾಡಿದರೆ ಆಯಿತು. ನೋಡಿ, ಹೀಗೆ ಮಾಡಿದರೆ ಆಯಿತು. ಇದಕ್ಕೆ ಈಗ ನಾನು ಸ್ವಲ್ಪ ಬೆಲ್ಲ ಹಾಕ್ತಿದ್ದೇನೆ. ನೀವು ಹುಳಿ ಜಾಸ್ತಿ ಉಂಟು ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದರೆ ಆಯಿತು. ನಿಮಗೆ ಹುಳಿ ಇರಬೇಕು ಮಾವಿನ ಹಣ್ಣು ಮಾವಿನ ಹಣ್ಣಿನ ಸಾರು ಮಾಡುವಾಗ ಹುಳಿ ಇದ್ದರೂ ತುಂಬ ಟೇಸ್ಟ್ ಆಗ್ತದೆ. ನಾನೊಂದು ಎರಡು ಪೀಸ್ ಹೀಗೆ ಬೆಲ್ಲ ಹಾಕಿಕೊಳ್ತಿದ್ದೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಈಗ ಬೆಲ್ಲ ಮತ್ತು ಉಪ್ಪು ಹಾಕಿದ್ದೇನೆ. ಈಗ ನೀರು ಹಾಕಿಕೊಳ್ಬೇಕು.
ಸಣ್ಣ ಗ್ಲಾಸಲ್ಲಿ ಒಂದು ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದು. ಮತ್ತು ಇದರೊಟ್ಟಿಗೆ ಈಗ ಇದು ಸ್ವಲ್ಪ ಬೇಯಬೇಕು. ಈಗ ಗ್ಯಾಸಿನ ಮೇಲೆ ಇಟ್ಟಿದ್ದೇನೆ. ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ, ಬೆಲ್ಲ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಹುಳಿ ಜಾಸ್ತಿ ಉಂಟು ಅಂತ ಹೇಳಿದ್ರೆ ಮಾತ್ರ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ರೆ ಆಯಿತು. ಮತ್ತು ಇದು ಮುಚ್ಚಿಡಿ, ಇದು ಸ್ವಲ್ಪ ಬೇಯಲಿ. ಬೇಯುವಾಗ ಮೆಣಸು ಮತ್ತು ಇದೆಲ್ಲ ಉರಿಯಲಿಕ್ಕೆ ಉಂಟು, ಹುರಿದು ಕಡ್ತೆ ಹಾಕ್ಲಿಕ್ಕೆ ಉಂಟು. ಈಗ ಸಣ್ಣ ಉರಿಯಲ್ಲಿ ಮಾವಿನ ಹಣ್ಣು ಬೇಯ್ತಾ ಉಂಟು. ಆವಾಗ ಒಂದು ಸಣ್ಣ ಬಾಣಲೆ ತಗೊಂಡಿದ್ದೇನೆ. ಇದಕ್ಕೆ ಈಗ ಮೆಣಸು ಹಾಕಿಕೊಳ್ಬೇಕು. ಮೆಣಸು ಖಾರ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಮಾವಿನ ಹಣ್ಣು ಸಾರು ಟೇಸ್ಟ್ ಆಗಿರೋದಿಲ್ಲ ತುಂಬ ಖಾರ ಆಗಿದ್ರೆ. ಹಾಗೆ ನಾನೊಂದು ಖಾರಕ್ಕೆ ಒಂದು ಎರಡು ಮೆಣಸು ಹಾಕಿಕೊಳ್ತಿದ್ದೇನೆ. ಖಾರಕ್ಕೆ ಒಂದು ಎರಡು ಮೆಣಸು, ಕಲರಿಗೆ ಒಂದು ಮೂರು ಮೆಣಸು ಹಾಕಿದ್ದೆ. ಇದು ಖಾರ ಕಮ್ಮಿ ಇರ್ತದೆ. ಹಾಗೆ ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಹೇಳುವವರು ಮೆಣಸು ಹಾಕಿಕೊಳ್ಬಹುದು ಖಾರಕ್ಕೆ ತಕ್ಕ. ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹಾಕಿಕೊಳ್ತಿದ್ದೇನೆ. ಒಂದು ಸಣ್ಣ ಸ್ಪೂನ್, ಒಂದು ಎರಡೂವರೆ ಸ್ಪೂನ್ ಹಾಗೆ ಹಾಕಿದ್ದೇನೆ. ಕೊತ್ತಂಬರಿ ಹಾಕಿದ ಮೇಲೆ ಸ್ವಲ್ಪ ಹೀಗೆ ಹುರಿಯಿರಿ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತೆ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಕಹಿ ಆಗ್ತದೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿ ಸ್ವಲ್ಪ ಹೀಗೆ ಹುರಿಯಿರಿ.
But
ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು ಇದರದ್ದು ಕೊತ್ತಂಬರಿದೆಲ್ಲ.
Fungi.
ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಹುರಿಯಿರಿ. ಸಾಸಿವೆ ಎಲ್ಲ ಸ್ವಲ್ಪ ಚಟಪಟ ಆಗಬೇಕು ಅಷ್ಟೇ. ಈಗ ಸಾಸಿವೆ ಎಲ್ಲ ಚಟಪಟ ಆಯಿತು. ಮತ್ತು ಕೊತ್ತಂಬರಿ ಜೀರಿಗೆ ಎಲ್ಲ ಸ್ವಲ್ಪ ಕಲರ್ ಬಂತು, ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಮಾವಿನ ಹಣ್ಣು ನಾನು ಬಂದು ಆಫ್ ಮಾಡಿಕೊಳ್ಳಿ ಗ್ಯಾಸು. ತುಂಬ ಹೊತ್ತು ಮಾವಿನ ಹಣ್ಣು ಬೇಯಬೇಕು ಅಂತಿಲ್ಲ. ಮತ್ತು ಮಸಾಲೆ ಹಾಕಿ ಹಾಕಿ ಸ್ವಲ್ಪ ಬೆಂದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ.
Cell wall,
ಈಗ ನಾನು ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಹುರಿದಿದ್ದೆಲ್ಲ ಹಾಕಿಕೊಳ್ಬೇಕು.
parasitic.
ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದಿದ್ದೆಲ್ಲ ಹಾಕಿಕೊಳ್ಳಿ. ಮತ್ತು ಮಾವಿನ ಹಣ್ಣಿಗೆ ಹುಳಿ ಹಾಕುವ ಅವಶ್ಯಕತೆ ಇಲ್ಲ, ಅದು ಹುಳಿ ಇರ್ತದೆ ಮಾವಿನಕಾಯಿ, ಅದಕ್ಕೆ ನಾನು ಹುಳಿ ಹಾಕಲಿ ಹಾಕಲಿಕ್ಕೆ ಹಾಕಬಾರ್ದು.
Yes, cell wall.
ಮತ್ತು ಹುರಿದಿದ್ದೆಲ್ಲ ಹಾಕಿದ ಮೇಲೆ ತೆಂಗಿನ ತುರಿ ಒಂದು ಸಣ್ಣ ಕಪ್ಪು, ಒಂದು ಅರ್ಧ ಕಪ್ಪು ಆಗುವಷ್ಟು ಸ್ವಲ್ಪ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಈಗ ನೀರು ಹಾಕಿಕೊಳ್ಳಿ. ನೀರು ಹಾಕಿ ಕಡಿಯಲಿಕ್ಕೆ ಸ್ವಲ್ಪ ನೀರು ಹಾಕಿದ್ದೇನೆ. ಸಣ್ಣ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗುವಾಗೆ ಕಡಿದುಕೊಳ್ಳಿ. ತುಂಬ ತೆಳು ಮಾಡೋದು ಬೇಡ. ಹೀಗೆ ನೈಸಾಗುವಾಗೆ ಕಡ್ದಿದೆ. ಈಗ ನೋಡಿ, ಮಾವಿನ ಹಣ್ಣು ಸ್ವಲ್ಪ ಬೆಂದಿದೆ. ಇನ್ನು ಮಸಾಲೆ ಒಟ್ಟಿಗೆ ಸ್ವಲ್ಪ ಬೆಂದರೆ ಆಯಿತು. ಹೀಗೆ ಈಗ ಇದಕ್ಕೆ ಮಸಾಲೆ ಹಾಕಿಕೊಳ್ಬೇಕು.
Aristotle
ಕಡ್ದಿದ್ದು ಮಸಾಲೆ ಹಾಕಿಕೊಳ್ಳಿ.
and Philolus Linnaeus, Aristotle, Carolus Linnaeus.
ಈಗ ಮಸಾಲೆ ಹಾಕಿದ ಮೇಲೆ ಮಿಕ್ಸ್ ಮಾಡಿಕೊಳ್ಳಿ.
Copeland Aristotle is five hundred.
ತುಂಬ ತೆಳು ಮಾಡೋದು ಬೇಡ.
Okay.
ಮಸಾಲೆ ಹಾಕಿದ್ದೇನೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ
Aristotle Kettle, Copeland
ಜಾರಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹಾಕಿಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ದಪ್ಪವಾಗಿದ್ದರೆ ಮಾವಿನ ಹಣ್ಣು ಸಾರು ತುಂಬ ಟೇಸ್ಟಾಗಿರೋದು.
Aristotle is not always here
ಮತ್ತು ಇದಕ್ಕೆ ಈಗ ಇದು ರುಚಿ ನೋಡಿಕೊಳ್ಳಿ, ಉಪ್ಪೆಲ್ಲ ಉಂಟಾ ಅಂತ ಹೇಳಿ ರುಚಿ ನೋಡಿ.
and uh, your uh,
ರುಚಿ ನೋಡಿ ಬೇಕಾದರೆ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ನಾನು ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತೀನಿ. ಇನ್ನು ಇದು ಒಳ್ಳೆ ಒಮ್ಮೆ ಮಸಾಲೆ ಒಟ್ಟಿಗೆ ಒಳ್ಳೆ ಕುದಿ ಬರಲಿ. ಈಗ ತೆರೆದಿಟ್ಟೆ ಸ್ವಲ್ಪ ಕುದಿ ಬಂತು. ಇನ್ನು ಸ್ವಲ್ಪ ಬೇಕಾದರೆ ಮುಚ್ಚಿಡಿ. ಒಳ್ಳೆ ಒಮ್ಮೆ ಕುದಿ ಬಂದು ಗ್ಯಾಸ್ ಆಫ್ ಮಾಡಿಬಿಡಿ.
Eukaryote,
ಈಗ ಒಳ್ಳೆ ಒಮ್ಮೆ ಕುದಿ ಬಂದಿದೆ, ಸಾಕು. ನಾನೀಗ ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಇನ್ನು ಒಗ್ಗರಣೆ ಹಾಕಿದರೆ ಆಯಿತು.
eukaryote,
ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಒಗ್ಗರಣೆ ಹಾಕು ಅಂತೇಳಿ. ಈಗ ಒಗ್ಗರಣೆಗೆ ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ, ಒಂದು ಐದು ಸ್ಪೂನ್ ಹಾಕಿಕೊಳ್ಳಿ ಎಣ್ಣೆ. ಈಗ ಒಂದು ಐದು ಸ್ಪೂನ್ ಎಣ್ಣೆ ಹಾಕಿದ್ರೆ, ತೆಂಗಿನ ಎಣ್ಣೆ ಬೇಕಾದ್ರೆ ತೆಂಗಿನ ಎಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ. ಮತ್ತು ಸ್ವಲ್ಪ ಸಾಸಿವೆ ಹಾಕಿಕೊಳ್ಳಿ. ಮತ್ತು ಸಾಸಿವೆ ಸಿದ್ದಿದ ಮೇಲೆ ಒಂದು ಐದು ಎಸಳು, ಸಣ್ಣ ಒಂದು ಮೂರು ಮೂರು ನಾಲ್ಕು ಎಸಳು ಸಾಕು, ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಕೊಳ್ಳಿ.
Kami
ಬೆಳ್ಳುಳ್ಳಿ ಜಜ್ಜಿ ಹಾಕಿದ ಮೇಲೆ ಒಣಮೆಣಸು ಒಂದು ಕಟ್ ಮಾಡಿ ಹಾಕಿ.
Desarrolló la
ಮತ್ತು ನಿಮಗೆ ಬೇಕಾದರೆ ಸ್ವಲ್ಪ ಇದು ಉದ್ದಿನ ಬೇಳೆ ಹಾಕಿಕೊಳ್ಬೋದು, ಕಾಲು ಟೀ ಸ್ಪೂನ್ ಒಗ್ಗರಣೆಗೆ. ಮತ್ತು ಸ್ವಲ್ಪ ಕರಿಬೇವು. ಗ್ಯಾಸನ್ನು ಆಫ್ ಮಾಡಿ ಮತ್ತೆ ಕರಿಬೇವು ಹಾಕಿದರೆ ಆಯಿತು, ಸಿಡಿತದೆ ಹಾಗೆ. ನೋಡಿ, ಈಗ ಮಾವಿನ ಹಣ್ಣು ಸಾರು ರೆಡಿಯಾಗಿದೆ. ಮತ್ತು ಈಗ ಒಗ್ಗರಣೆ ಹಾಕಿಕೊಳ್ಳಿ. ನೋಡಿ, ತುಂಬಾ ಟೇಸ್ಟಾಗಿರುವಂಥ ಮಾವಿನ ಹಣ್ಣಿನ ಸಾರು ಬೇಗನೆ ಆಗ್ತದೆ, ತುಂಬಾ ಟೇಸ್ಟಾಗಿರ್ತದೆ. ಮತ್ತು ಬ್ಯಾಚುಲರ್ಗೂ ಮಾಡ್ಬೋದು ಇದನ್ನು. ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಮಾವಿನ ಹಣ್ಣಿನ ಸಾರು, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.